ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ನಿಮ್ಮ ಹೆಸರಿನ ಜೊತೆಗೇನೆ ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ. ಅದ್ರ ಜೊತೆ NIA ತನಿಖೆ ತನಕನೂ ನಿಮ್ಮ ಹೆಸರಿನ ಜೊತೆಗೆ ಅದನ್ನು ತಳಕು ಹಾಕಲಿದೆ. ಆದರೆ ಷಡ್ಯಂತ್ರ ನಡೆದಿದೆ, ವಿದೇಶಿ ಫಂಡಿಂಗ್ ಆಗಿದೆ, NIA ತನಿಖೆ ಆಗಬೇಕು ಅನ್ನೋ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ.
ಇಲ್ಲ, ಯಾವುದೇ ತನಿಖೆ ಆಗಲಿ, ಏನು ತನಿಖೆ ಆದರೂ ನೀವು CBI FBIನ ತನಿಖೆ ಮಾಡಿದ್ರೆ ನಿಮ್ಗೆ ಏನೂ ಸಿಗೋದಿಲ್ಲ. ಯಾಕಂದರೆ ಇದು ಒಂದು ಚೈಲ್ಡಿಶ್ ಆರ್ಗ್ಯುಮೆಂಟ್. ನನ್ನ ಅಭಿಪ್ರಾಯಕ್ಕೆ ಇದು ಬೇರೆ ಏನೋ ಒಂದು ವಿಷಯಕ್ಕೆ ಡೈವರ್ಟ್ ಮಾಡಲೇ ಕೂಡ ನನ್ನನ್ನು ಇದರಲ್ಲಿ ತರ್ತಾರ ಅಂತ ನನಗೆ ಅನುಮಾನ ಇದೆ.
ಯಾವ ವಿಚಾರಕ್ಕೆ?
ಇಲ್ಲ, I am not very clear. ನನ್ನ ಈ ಎಂಟೈರ್ ಆಸ್ಪೆಕ್ಟೇ ನಾನು ಇನ್ನೂ ಕಂಪ್ಲೀಟಾಗಿ ಅನಲೈಸ್ ಮಾಡಿಲ್ಲ. ಆದರೆ without out of the blue ನನ್ನ ಹೆಸರು ಯಾಕೆ ಇದರಲ್ಲಿ ತರಬೇಕು ಮತ್ತು ಅದೇನು ಬಿಲ್ಡಪ್ ಮಾಡಬೇಕು? ಕಂಪ್ಲೀಟಾಗಿ ಒಂದು ಕಡೆ ಸ್ಟೋರಿನ ಡೈವರ್ಟ್ ಮಾಡಿಕೊಂಡು ಹೋಗಲಿಕ್ಕೆ ಬಹುಶಃ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಇದೆಯೋ ಅಂತ ಗೊತ್ತಿಲ್ಲ.
ಓಕೆ, ನೀವು ಪ್ರತಿನಿಧಿಸುವಂಥ ಪಕ್ಷವೇ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. ಈ ಪಕ್ಷದ ಪ್ರಮುಖವಾದ ನಾಯಕರುಗಳು DCM ಅಥವಾ ಬೇರೆ ಬೇರೆ ನಾಯಕರುಗಳು BJPಯವರ ಷಡ್ಯಂತ್ರವಾದ ಇದೆಯಲ್ಲ, ಅದಕ್ಕೆ ಅವ್ರು ಪುಷ್ಟೀಕರಿಸ್ತಿದ್ದಾರೆ. ಹಾಗೆ ನೋಡೋಕೆ ಹೋದ್ರೆ ಷಡ್ಯಂತ್ರ ಅಂತ ಶುರು ಮಾಡಿದ್ದು ನಿಮ್ಮದೇ ಪಕ್ಷದ ನಾಯಕರು. ಅವರು ಷಡ್ಯಂತ್ರ ಅಂತ ಕರೆಯೋದಕ್ಕೂ ಇಲ್ಲಿ ಇವರು ನಿಮ್ಮ ಹೆಸರನ್ನ ಹೇಳೋದಕ್ಕೂ ಅಂದ್ರೆ ಏನು ಅವರು ಅದನ್ನು ಅನುಮೋದಿಸ್ತಾ ಇದ್ದಾರಾ? ಅಟ್ಲೀಸ್ಟ್ ನಿಮ್ಮ ಗಮನಕ್ಕೆ ತರಬೇಕಲ್ವಾ ಒಂದು ಪಾರ್ಟಿಯ ಸಂಸದನಾಗಿ?
ಇಲ್ಲ, ನಾನು ನನ್ನ ಪಾರ್ಟ್ಗೆ ಮಾತ್ರ ನಾನು ಕನ್ಫೈನ್ ಆಗಿದ್ದೀನಿ. ಇದರ ಹಿಂದೆ ಏನಿದೆ, ಮುಂದೆ ಏನಿದೆ, ಇದರ ಬಗ್ಗೆ ಎಲ್ಲ ನಾನು ನೋಡೋಕ್ಕೆ ಹೋಗಲಿಲ್ಲ. ನಾನಿವತ್ತು ಇಲ್ಲಿ ಬಂದು ಈ ಭೇಟಿ ಕೊಡೋದು ಕೂಡ ನನ್ನ right against my own defamation, that too when I am not here. ಈಗ ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಬಗ್ಗೆ ಆರೋಪ ಮಾಡುವುದು, ಡೈಲಿ ಮಾಡೋದು, ನಾನು ಇದು ಟ್ರ್ಯಾಕ್ ಮಾಡ್ತಾ ಇಲ್ಲ.
ಸುಳ್ಳಾರೋಪ.
ನಾನು ಇವತ್ತು ಬೇರೆ ಒಂದು ಫೈಟಲ್ಲಿ ಇದ್ದೀವಿ, ಬೇರೆ ಕಡೆ ಎಲ್ಲೋ ಒಂದು ಕಡೆ ಇದ್ದೀವಿ. So I have a right against defamation of my name without any iota of evidence.
Hmm
So ಇದು ಒಂದು ಅರ್ಬನ್ ಲೆಜೆಂಡ್ ಥರ ಇವರು ಮಾಡ್ತಾ ಹೋಗ್ತಾ ಇರೋದು. ಎರಡನೇದು, ನನಗೆ ಕೇಳಿ ಬಂದಂಗೆ ಫಸ್ಟ್ ನನಗೆ ಜನಾರ್ದನ್ ರೆಡ್ಡಿ ಈ ಥರ ಹೇಳಿದರೆ ನನಗೆ ಭಾಳ ಸರ್ಪ್ರೈಸ್ ಆಯಿತು. ಈ ವ್ಯಕ್ತಿಯನ್ನು ನಾನು ಲಾಸ್ಟ್ ನೋಡಿರೋದು ನಾನು AC ಆಗಿರುವಾಗ. ನಾನು AC ಆಗಿ ಕಾಲಿಟ್ಟ ದಿವಸ ಇವರ ಅರೆಸ್ಟ್ ಇನ್ ಬಳ್ಳಾರಿ.
ಹ್ಮ್
ಅದಾದ ಮೇಲೆ ಇವರ ಮೇಲೆ ಇರುವ ಎಲ್ಲ ಕೇಸನ್ನು ನಾನು CBI, CEC ಎಲ್ಲರಿಗೂ ಅಸಿಸ್ಟ್ ಮಾಡಿರುವೆ. ನಾನು ಟೇಪ್ ಹಿಡಿದು ಮೆಷರ್ಮೆಂಟ್ ಮಾಡಿ ಆ ಓಬಲಾಪುರಂ ಕೇಸಲ್ಲಿ ಕಂಪ್ಲೀಟಾಗಿ ಮೆಷರ್ಮೆಂಟ್ ಮಾಡಿರುವೆ ನಾನು. ಸೊ ಇದೆಲ್ಲ ಇವರು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾರ ಅಂತ ನನಗೆ ಅದು ಕೂಡ.
ಆದರೆ ಅವರ ವಾದ ಏನಿದೆ ಅಂದ್ರೆ, ನಾನು ಅರೆಸ್ಟ್ ಆಗೋ ಹೊತ್ತಿಗೆ ಸಹಾಯಕ ಆಯುಕ್ತರಾಗಿ ಬಂದೇ ಇರಲಿಲ್ಲ ಸಸಿಕಾಂತ್ ಅವರು.
ಅವತ್ತು ದಿವಸನೇ ನಾನು ಕಾಲಿಟ್ಟ ದಿವಸನೇ ಅವರ ಅರೆಸ್ಟ್. ಅದಾದ ಮೇಲೆ ಆದ ದಂಧೆ ಎಲ್ಲ, ದಂಗ ಎಲ್ಲ ನಾವೇ ಕಂಟ್ರೋಲ್ ಮಾಡಿದ್ದೀವಿ. ಅದಾದ ಮೇಲೆ ಇವರ ಮೇಲೆ ಇನ್ವೆಸ್ಟಿಗೇಷನ್ ಆಯ್ತಲ್ಲ, ಆ ಪೂರ್ತಿ investigation with my assistance CBI and CEC has done. Every time CBI or CEC comes, I am the assistant commissioner. ನಾನೇ ಆ ಗುಡ್ಡಗಳು ಹತ್ತಿ ಅವ್ರಿಗೆ ಜಾಗ ತೋರಿಸೋದು, ಲೀಸ್ ಡಯಾಗ್ರಾಮ್ ತೋರಿಸೋದು, ಟೇಪ್ ಇಡೋದು, ಮೆಷರ್ಮೆಂಟ್ ಮಾಡೋದು ಎಲ್ಲ ನಾವೇ ಮಾಡಿದ್ದೀವಿ. ಸೊ ಅದೆಲ್ಲ ಇಟ್ಕೊಂಡು ಇವರು ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಎರಡನೇದು, ಆ ವ್ಯಕ್ತಿ ಯಾರಂತನೂ ನೋಡಬೇಕು. 7 ವರ್ಷ ಕರ್ನಾಟಕದ ಸಂಪತ್ತನ್ನು ಲೂಟಿ ಹೊಡೆದು, ಸಾವಿರಾರು ಕೋಟಿ ಲೂಟಿ ಹೊಡೆದ ಮನುಷ್ಯ, ಕನ್ವಿಕ್ಟೆಡ್ ಮೈನಿಂಗ್ ಕ್ರಿಮಿನಲ್.
He was responsible for so many crimes in Ballari. 2011 Lokayukta report calls mining mafia. ಇಂಥ ಒಬ್ಬ ವ್ಯಕ್ತಿ, ಇಷ್ಟೊಂದು ರೆಪ್ಯುಟೇಷನ್ ಕೆಟ್ಟಿರೋರು, ಡಿಮಾನಿಟೈಸೇಷನ್ ಮಾಡುವಾಗ 500 ಕೋಟಿಗೆ ಮದುವೆ ಮಾಡಿಸಿರೋರು, ಅಂಥ ವ್ಯಕ್ತಿ ಜಡ್ಜ್ಗಳಿಗೆ
ಚಂಚಲಗೂಡ ಜೈಲಿನ ನ್ಯಾಯಾಧೀಶ.
ಕೊಟ್ಟು ಅದನ್ನು ಸಿಗಾಕೊಂಡಿದ್ದಾರೆ. ಮತ್ತು ಎಷ್ಟು ಕ್ರೈಮ್ಗಳು ಅಲ್ಲಿ ಮಾಡಿರೋ ವ್ಯಕ್ತಿ ಅವರು ಒಂದು ಕಡೆ. 10 ವರ್ಷ ನಾನು IAS ಆಗಿ ಇಲ್ಲಿ ಕೆಲಸ ಮಾಡಿದೆ. ನಾನು ಮಾಡಿರುವ ಕೆಲಸ ಮಾಡಿರುವ ಎಲ್ಲ ಜಾಗವೂ ನೀವು ನೋಡಿ, ಎಲ್ಲಿ ಹೋಗಿ ನೀವು ಕೇಳಬಹುದು, ಯಾರಿಗೆ ಬೇಕಾದ ಕೇಳಬಹುದು. ನನ್ನ ಜೊತೆಗೆ ಕೆಲಸ ಮಾಡಿರೋರು ಇರ್ಬೋದು, ಮೇಲೆ ಇರೋರು ಇರ್ಬೋದು, ಜನ ಇರ್ಬೋದು. ಯಾವುದಾದ್ರೂ ಒಂದು ನೆಗೆಟಿವ್ ಒಪಿನಿಯನ್ ಬಂದರೆ ನೀವು ಅದನ್ನು ನೋಡ್ಬೋದು.
ನಿಮ್ಮ
ನಮ್ಮ ರೆಪ್ಯುಟೇಷನ್ನೇ ಬೇರೆ ಬೇರೆ ಲೆವೆಲ್ಲಲ್ಲಿದೆ. ಆ ವ್ಯಕ್ತಿ ಮಾಡುವ ಆರೋಪಕ್ಕೆ ಇಷ್ಟು ಸೀರಿಯಸ್ ಇದು ಕೊಡುವುದು ಒಂದು ಕೋಆರ್ಡಿನೇಟೆಡ್ ಪ್ರಾಪಗೆಂಡಾ ಅಂತ ನನಗೆ ಅನಿಸ್ತಾ ಇದೆ.
ರೆಪ್ಯುಟೇಷನ್ ಅಥವಾ ಸಿವಿಲ್ ಸರ್ವಿಸ್, ನಿಮ್ಮ ಸೇವೆ, ನಿಮ್ಮ ಡಿಗ್ನಿಟಿ ಎಲ್ಲವೂ ನಿಮ್ಮನ್ನು ಎಡಪಂಥೀಯ ಚಿಂತಕ ಅಂತ ಹೇಳ್ಬಿಟ್ರೆ ಅದೆಲ್ಲವೂ ವಾಶೌಟ್ ಆಗ್ಬಿಡತ್ತೆ ಅನ್ನೋ ಒಂದು ಪ್ರೊಪಗಂಡನೂ ಇದೆ. ಇದ್ರ ಬಗ್ಗೆ ಏನು ಪ್ರತಿಕ್ರಿಯಿಸ್ತೀರಿ?
ಇಲ್ಲ, ಎಡಪಂಥೀಯ ಚಿಂತಕ ಒಳಪಂಥೀಯ ಚಿಂತಕ ವಿಷಯ ಅಲ್ಲ. ನಾನು ಇರ್ಬೋದು,
ಅದನ್ನು ಕೋಟ್ ಮಾಡಿದ್ದಾರೆ, ಎಡಪಂಥೀಯ ವಿಚಾರಧಾರೆ ಹೊಂದಿರುವ ಸಸಿಕಾಂತ್ ಸೆಂಥಿಲ್ ಅಂತ.
ನಾನು ಹೇಳೋದು ಎಡಪಂಥಿ ಒಳಪಂಥಿ ಏನು ಬೇಕಾದ ಚಿಂತನೆ ಇರಲಿ, ಒಬ್ಬ ಕಾನ್ಸ್ಪಿರಸಿ ಒಂದು ಇಲ್ಲದೇ ಇರುವ ಒಂದು ವಿಷಯವನ್ನು ಸೃಷ್ಟಿ ಮಾಡುವ ಮಟ್ಟಕ್ಕೆ ನಾನು ನೆಗೆಟಿವ್ ಮನುಷ್ಯ ಅಲ್ಲ. ಅದು ನನ್ನ ಲೈಫಲ್ಲಿ ಯಾವತ್ತೂ ನಾನು ಮಾಡಲ್ಲ. ಅದು even at the cost of my own downfall. ಇಲ್ಲದೇ ಇರುವ ವಿಷಯವನ್ನು, ಸುಳ್ಳನ್ನು ಮಾತಾಡುವ ಅಭ್ಯಾಸನೇ ನನಗಿಲ್ಲ. ಸತ್ಯದ ಪರವಾಗಿ ಇರ್ತೀನಿ. ಅದು ನನ್ನ ಬಗ್ಗೆ ಕೂಡ ಆ ಸತ್ಯ ಇದ್ದರೆ ಅದು ಹೊರಗಡೆ ಬರಲಿ, ಅದು ಸಮಸ್ಯೆ ಅಲ್ಲ. ಬಟ್ ಆ ಆರೋಪ ದಟ್ ಇಲ್ಲದೇ ಇರುವ ವಿಷಯವನ್ನು ನಾನು ಸೃಷ್ಟಿ ಮಾಡಿದ್ದೀನಿ ಅಂತ ಹೇಳುವುದು, I completely object to it. And ಅದನ್ನು ನಾನು ನೋಡಿಕೊಂಡು ಸುಮ್ಮನಿರಲ್ಲ. I am also going legally to file defamation against these people. Let them come to the court, let them tell the court I am going to file a criminal defamation on whoever is taking my name.
Okay.
ಯಾಕೆಂದರೆ ನಾನು ಏನು ಮಾತಾಡದೆ ಸಿಂಪಲಾಗಿ ಬಿಟ್ಬಿಟ್ರೆ ಇದು ಎಲ್ಲರ ಬಗ್ಗೆನೂ ಶುರುವಾಗ್ಬಿಡುತ್ತೆ. ನಾಳೆ ನಿಮ್ಮ ಬಗ್ಗೆ ಶುರುವಾಗ್ತದೆ, ನಾಳೆ ಇನ್ನೊಬ್ಬರ ಬಗ್ಗೆ ಶುರುವಾಗ್ತದೆ. So that is not right.